ಭಾರತದಲ್ಲಿ ಹೇಗೆ ಪ್ರಾರಂಭವಾಗುತ್ತದೆ ಎಂಬುದನ್ನು ಕಲಿಸಿ. ಫಸ್ಟ್ ಅಮೇರಿಕಾ LLP ಒಂದು ವ್ಯಾಪಾರ ಪ್ರಕ್ರಿಯೆ ಹೊರಗುತ್ತಿಗೆ ಬಿಪಿಒ ಕಂಪನಿಯಾಗಿದ್ದು ಅದು ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಗ್ರಾಹಕರಿಗೆ ಸೇವೆಗಳನ್ನು ಒದಗಿಸುತ್ತದೆ. ಭಾರತದಲ್ಲಿ ಅದು ಹೇಗೆ ಪ್ರಾರಂಭವಾಯಿತು ಎಂಬುದರ ಅವಲೋಕನ ಇಲ್ಲಿದೆ. ಸಂಘಟನೆ ಮತ್ತು ನೋಂದಣಿಗಳು ಒಂದು. ನಕ್ಷತ್ರ ಚಿಹ್ನೆ ಸಂಘಟನೆ ನಕ್ಷತ್ರ ಚಿಹ್ನೆ ಫಸ್ಟ್ ಅಮೇರಿಕಾ LLP ಅನ್ನು ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಸೀಮಿತ ಹೊಣೆಗಾರಿಕೆ ಪಾಲುದಾರಿಕೆ ಎಲ್ಎಲ್ಪಿ ಆಗಿ ಸಂಯೋಜಿಸಲಾಯಿತು. ಎರಡು. ನಕ್ಷತ್ರ ಚಿಹ್ನೆ ಭಾರತದಲ್ಲಿ ನೋಂದಣಿ ನಕ್ಷತ್ರ ಚಿಹ್ನೆ ಕಂಪನಿಯು ತನ್ನ ಭಾರತೀಯ ಅಂಗಸಂಸ್ಥೆಯಾದ ಫಸ್ಟ್ ಅಮೇರಿಕಾ ಇಂಡಿಯಾ LLP ಅನ್ನು ಭಾರತದಲ್ಲಿ ಕಂಪನಿಗಳ ನೋಂದಣಿದಾರರೊಂದಿಗೆ ರಾಕ್ ನೋಂದಾಯಿಸಿತು. ಭಾರತದಲ್ಲಿ ಕಾರ್ಯಾಚರಣೆಗಳನ್ನು ಸ್ಥಾಪಿಸುವುದು ಒಂದು. ನಕ್ಷತ್ರ ಚಿಹ್ನೆ ಕಚೇರಿ ಸ್ಥಳ ನಕ್ಷತ್ರ ಚಿಹ್ನೆ ಫಸ್ಟ್ ಅಮೇರಿಕಾ ಇಂಡಿಯಾ LLP Bengaluru ಅಥವಾ ಹೈದರಾಬಾದ್ನಂತಹ ಪ್ರಮುಖ ನಗರದಲ್ಲಿ ಕಚೇರಿ ಸ್ಥಳವನ್ನು ಗುತ್ತಿಗೆಗೆ ಪಡೆಯಿತು. ಎರಡು. ನಕ್ಷತ್ರ ಚಿಹ್ನೆ ನೇಮಕಾತಿ ಮತ್ತು ತರಬೇತಿ ನಕ್ಷತ್ರ ಚಿಹ್ನೆ ಕಂಪನಿಯು ಗ್ರಾಹಕ ಸೇವಾ ಪ್ರತಿನಿಧಿಗಳು, ತಂಡದ ನಾಯಕರು ಮತ್ತು ಗುಣಮಟ್ಟದ ಭರವಸೆ ತಜ್ಞರು ಸೇರಿದಂತೆ ಸ್ಥಳೀಯ ಸಿಬ್ಬಂದಿಯನ್ನು ನೇಮಿಸಿಕೊಂಡಿತು ಮತ್ತು ತರಬೇತಿ ನೀಡಿತು. ಮೂರು. ನಕ್ಷತ್ರ ಚಿಹ್ನೆ ಮೂಲಸೌಕರ್ಯ ಮತ್ತು ತಂತ್ರಜ್ಞಾನ ನಕ್ಷತ್ರ ಚಿಹ್ನೆ ಫಸ್ಟ್ ಅಮೇರಿಕಾ ಇಂಡಿಯಾ LLP ಕಂಪ್ಯೂಟರ್ಗಳು, ಸಾಫ್ಟ್ವೇರ್ ಮತ್ತು ದೂರಸಂಪರ್ಕ ಉಪಕರಣಗಳು ಸೇರಿದಂತೆ ಅಗತ್ಯ ಮೂಲಸೌಕರ್ಯಗಳಲ್ಲಿ ಹೂಡಿಕೆ ಮಾಡಿತು. ಸೇವಾ ಕೊಡುಗೆ ಒಂದು. ನಕ್ಷತ್ರ ಚಿಹ್ನೆ ಗ್ರಾಹಕ ಸೇವೆ ನಕ್ಷತ್ರ ಚಿಹ್ನೆ ಫಸ್ಟ್ ಅಮೇರಿಕಾ ಇಂಡಿಯಾ LLP United ಸ್ಟೇಟ್ಸ್ನಲ್ಲಿರುವ ಗ್ರಾಹಕರಿಗೆ ಗ್ರಾಹಕ ಸೇವಾ ಬೆಂಬಲವನ್ನು ಒದಗಿಸುತ್ತದೆ, ಒಳಬರುವ ಮತ್ತು ಹೊರಹೋಗುವ ಕರೆಗಳು, ಇಮೇಲ್ಗಳು ಮತ್ತು ಚಾಟ್ಗಳನ್ನು ನಿರ್ವಹಿಸುತ್ತದೆ. ಎರಡು. ನಕ್ಷತ್ರ ಚಿಹ್ನೆ ಡೇಟಾ ಎಂಟ್ರಿ ಮತ್ತು ಪ್ರೊಸೆಸಿಂಗ್ ನಕ್ಷತ್ರ ಚಿಹ್ನೆ ಕಂಪನಿಯು ಡೇಟಾ ಸೆರೆಹಿಡಿಯುವಿಕೆ, ಡೇಟಾ ಮೌಲ್ಯೀಕರಣ ಮತ್ತು ಡೇಟಾ ವಿಶ್ಲೇಷಣೆ ಸೇರಿದಂತೆ ಡೇಟಾ ಎಂಟ್ರಿ ಮತ್ತು ಸಂಸ್ಕರಣಾ ಸೇವೆಗಳನ್ನು ನೀಡುತ್ತದೆ. ಮೂರು. ನಕ್ಷತ್ರ ಚಿಹ್ನೆ ಲೆಕ್ಕಪತ್ರ ನಿರ್ವಹಣೆ ಮತ್ತು ಬುಕ್ಕೀಪಿಂಗ್ ನಕ್ಷತ್ರ ಚಿಹ್ನೆ ಫಸ್ಟ್ ಅಮೇರಿಕಾ ಇಂಡಿಯಾ LLP ಹಣಕಾಸು ಹೇಳಿಕೆ ತಯಾರಿಕೆ, ಪಾವತಿಸಬೇಕಾದ ಮತ್ತು ಸ್ವೀಕರಿಸಬಹುದಾದ ಖಾತೆಗಳ ನಿರ್ವಹಣೆ ಮತ್ತು ತೆರಿಗೆ ಸಿದ್ಧತೆ ಸೇರಿದಂತೆ ಲೆಕ್ಕಪತ್ರ ನಿರ್ವಹಣೆ ಮತ್ತು ಬುಕ್ಕೀಪಿಂಗ್ ಸೇವೆಗಳನ್ನು ಒದಗಿಸುತ್ತದೆ. ಅನುಸರಣೆ ಮತ್ತು ಪ್ರಮಾಣೀಕರಣ ಒಂದು. ನಕ್ಷತ್ರ ಚಿಹ್ನೆ ಡೇಟಾ ಭದ್ರತೆ ನಕ್ಷತ್ರ ಚಿಹ್ನೆ ಎನ್ಕ್ರಿಪ್ಷನ್ ಭದ್ರತಾ ಕ್ರಮಗಳನ್ನು ಜಾರಿಗೆ ತಂದಿತು. ಎರಡು. ಯುಎಸ್ ನಿಯಮಗಳ ಅನುಸರಣೆ. ಕಂಪನಿಯು ಆರೋಗ್ಯ ವಿಮಾ ಪೋರ್ಟೆಬಿಲಿಟಿ ಮತ್ತು ಅಕೌಂಟೆಬಿಲಿಟಿ ಆಕ್ಟ್ ಎಚ್ಐಪಿಎಎ ಮತ್ತು ಗ್ರಾಮ್ ಲೀಚ್ ಬ್ಲೈಲಿ ಆಕ್ಟ್ ಜಿಎಲ್ಬಿಎ ನಂತಹ ಸಂಬಂಧಿತ ಯುಎಸ್ ನಿಯಮಗಳ ಅನುಸರಣೆಯನ್ನು ಖಚಿತಪಡಿಸಿತು.
ಮೂರು. ಪ್ರಮಾಣೀಕರಣಗಳು. ಫಸ್ಟ್ ಅಮೇರಿಕಾ ಇಂಡಿಯಾ LLP ISO ಇಪ್ಪತ್ತೇಳು ಸಾವಿರದ ಒಂದು ಮಾಹಿತಿ ಭದ್ರತೆ ಮತ್ತು ಐಎಸ್ಒ ಒಂಬತ್ತು ಸಾವಿರದ ಒಂದು ಗುಣಮಟ್ಟ ನಿರ್ವಹಣೆ ನಂತಹ ಪ್ರಮಾಣೀಕರಣಗಳನ್ನು ಪಡೆದುಕೊಂಡಿದೆ. ಬೆಳವಣಿಗೆ ಮತ್ತು ವಿಸ್ತರಣೆಗಳು ಒಂದು. ನಕ್ಷತ್ರ ಚಿಹ್ನೆ ಕ್ಲೈಂಟ್ ಸ್ವಾಧೀನ ನಕ್ಷತ್ರ ಚಿಹ್ನೆ. ಫಸ್ಟ್ ಅಮೇರಿಕಾ ಇಂಡಿಯಾ LLP United ಸ್ಟೇಟ್ಸ್ನಲ್ಲಿ ಹೊಸ ಗ್ರಾಹಕರನ್ನು ಸ್ವಾಧೀನಪಡಿಸಿಕೊಂಡಿತು, ಅದರ ಗ್ರಾಹಕರ ನೆಲೆಯನ್ನು ವಿಸ್ತರಿಸಿತು. ಎರಡು. ನಕ್ಷತ್ರ ಚಿಹ್ನೆ ಸೇವಾ ವಿಸ್ತರಣೆ ನಕ್ಷತ್ರ ಚಿಹ್ನೆ. ಕಂಪನಿಯು ಡಿಜಿಟಲ್ ಮಾರ್ಕೆಟಿಂಗ್ ಮತ್ತು ಸಾಮಾಜಿಕ ಮಾಧ್ಯಮ ನಿರ್ವಹಣೆಯಂತಹ ಹೊಸ ಕ್ಷೇತ್ರಗಳನ್ನು ಸೇರಿಸಲು ತನ್ನ ಸೇವಾ ಕೊಡುಗೆಗಳನ್ನು ವಿಸ್ತರಿಸಿತು. ಮೂರು. ನಕ್ಷತ್ರ ಚಿಹ್ನೆ ಭೌಗೋಳಿಕ ವಿಸ್ತರಣೆ ನಕ್ಷತ್ರ ಚಿಹ್ನೆ. ಫಸ್ಟ್ ಅಮೇರಿಕಾ ಇಂಡಿಯಾ LLP ತನ್ನ ಕಾರ್ಯಾಚರಣೆಗಳನ್ನು ಭಾರತದಲ್ಲಿ ಹೊಸ ಸ್ಥಳಗಳಿಗೆ ವಿಸ್ತರಿಸಿತು, ಅದರ ಸಾಮರ್ಥ್ಯ ಮತ್ತು ವ್ಯಾಪ್ತಿಯನ್ನು ಹೆಚ್ಚಿಸಿತು.